B B A third sem ಮಾದರಿ ಪ್ರಶ್ನೆ ಪತ್ರಿಕೆ. ಸೊ ನಿರ್ವಹಣಾ ಸಂಪದ ಮೂರು ಕನ್ನಡದು ನೋಡಬೇಕಾದ್ರೆ ಏನೇನಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಫಸ್ಟ್ನೇದು ಮೂರು ಗಂಟೆ ಎಕ್ಸಾಮ್ ಇರುತ್ತೆ, ಒಟ್ಟು ಎಂಬತ್ನಾಲ್ ಎಂಬತ್ತು ಅಂಕಗಳಿರುತ್ತೆ. ಮೊದಲನೇದು ಬಂದುಬಿಟ್ಟು ಈ ಕೆಳಗಿನ ಐದು ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಂದಾಗ ನೋಡೋಣ ಬನ್ನಿ. ಒಟ್ಟು ಎಂಟು ಪ್ರಶ್ನೆಗಳನ್ನು ಕೊಡಬೇಕು ಅಂತ ಇಲ್ಲಿ ಹಾಕಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ನೋಡಿ. ಭಾಗ ಒಂದರಿಂದ ಐದು ಪ್ರಶ್ನೆಗಳು. ಭಾಗ ಒಂದ ಒಂದು ಅಂತಂದರೆ ಇಲ್ಲಿ ಯಾರ್ಯಾರು B B A third sem ನಿರ್ವಹಣಾ ಸಂಪದ ಮೂರು ಕನ್ನಡ ಎಕ್ಸಾಮ್ ಬರೀತಾ ಇದ್ದೀರಲ್ಲ, ಸೊ ಭಾಗ ಒಂದು ಅಂತಂದರೆ ಸುಕುಮಾರ ಸ್ವಾಮಿ ಕತೆ, ವಚನಗಳು, ದೂತ ಪ್ರಸಂಗ, ಸಿಟಿ ಬಗೆಗಿನ ಸೈನಿಕರ ಹಾಡು, ಮುಕ್ತ ವ್ಯಾಪಾರ, ಮೈಸೂರು ದೊರೆ, ರೇಖೆಗಳ ವೈಖರಿ, ಬೀಗ ಮತ್ತು ಬೀಗದ ಕೈ. ಸೊ ಇದು ಭಾಗ ಒಂದು. ನೋಡಿ, ಈ ಒಂದು ಭಾಗ ಒಂದರಿಂದ ಎಷ್ಟು ಒಂದರಿಂದ ಐದು ಪ್ರಶ್ನೆಗಳು ಬರುತ್ತೆ. ಅದಾದಮೇಲೆ ಭಾಗ ಎರಡರಿಂದ ಮೂರು ಪ್ರಶ್ನೆಗಳು. ಭಾಗ ಎರಡು ಅಂದರೆ ಮಾತಿನ ಕೌಶಲ್ಯ, ಬರಹದ ಕೌಶಲ್ಯ, ಚಟುವಟಿಕೆ ಆಧಾರಿತ ಕೌಶಲ್ಯ. ಓಕೆನಾ? ಇಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಯಾವುದಾದ್ರೂ ಐದು ಪ್ರಶ್ನೆ ಉತ್ತರ ಮಾಡಬೇಕಾಗುತ್ತೆ. ಅಂದರೆ ಭಾಗ ಒಂದರಿಂದ ಐದು ಪ್ರಶ್ನೆ, ಭಾಗ ಎರಡರಿಂದ ಮೂರು ಪ್ರಶ್ನೆ. ಟೋಟಲ್ ಎಷ್ಟಾಯಿತು? ಐದು ಮೂರು ಎಂಟು ಪ್ರಶ್ನೆಗಳು ಕೊಡ್ತಾರೆ. ಅಲ್ಲಿ ನಾವು ಐದು ಪ್ರಶ್ನೆಗೆ ಮಾತ್ರ ಆನ್ಸರ್ ಮಾಡಬೇಕು. ಇಲ್ಲಿ ಐದೆರಡ್ಲ ಹತ್ತು ಅಂದರೆ ಎರಡೆರಡು ಮಾರ್ಕ್ಸ್ಗೆ ಕೇಳ್ತಾರೆ. ಸೊ ಇಲ್ಲಿ ನಿಮಗೆ ಹತ್ತು ಮಾರ್ಕ್ಸು ಬರುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ನೋಡ್ಬೋದು. ಈ ಕೆಳಗಿನ ನಾಲ್ಕು ಪ್ರಶ್ನೆಗಳಿಗೆ ಹತ್ತರಿಂದ ಹದಿನೈದು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಈ ಕೆಳಗೆ ನಾಲ್ಕು ಪ್ರಶ್ನೆಗಳಿಗೆ ಏನು ಮಾಡಬೇಕು? ಹತ್ತರಿಂದ ಹದಿನೈದು ವಾಕ್ಯಗಳಲ್ಲಿ ಉತ್ತರಿಸಬೇಕು ಅಂತ ಹೇಳಿದ್ದಾರೆ. ಸೊ ಬನ್ನಿ ನೋಡೋಣ. ಇಲ್ಲಿ ನೋಡೋಣ, ಭಾಗ ಒಂದರಿಂದ ಒಟ್ಟು ಐದು ಪ್ರಶ್ನೆಗಳನ್ನು ಕೊಡಬೇಕು. ಭಾಗ ಒಂದಂದರೆ ಹೇಳಿದ್ದೀನಿ ಮೊದಲೇ ನಾನು, ಸುಕುಮಾರ ಸ್ವಾಮಿ ಕತೆ, ವಚನಗಳು, ಅಲ್ಲಿಂದ ಬೀಗದ ಕೈಗೆ ಲಾಸ್ಟ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಈ ಕೆಳಗಿನ ಎರಡು ಪ್ರಶ್ನೆಗಳಿಗೆ ಹತ್ತರಿಂದ ಹದಿನೈದು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಅಂದರೆ ಭಾಗ ಎರಡರಲ್ಲಿ ಏನು ಮಾಡಬೇಕು ಅಂದರೆ ಮೂರು ಪ್ರಶ್ನೆಗಳಿಗೆ ಉತ್ತರ ಮಾಡಬೇಕು. ಭಾಗ ಎರಡು ಅಂದರೆ ಹೇಳಿದ್ದೀನಿ, ಮಾತಿನ ಕೌಶಲ್ಯ, ಬರಹದ ಕೌಶಲ್ಯ ಮತ್ತು ಚಟುವಟಿಕೆ ಆಧಾರಿತ ಕೌಶಲ್ಯ. ಸೊ ಟೋಟಲ್ಲು ಇಲ್ಲಿ ನಾವೇನು ಮಾಡಬೇಕಂದ್ರೆ ಫೈವ್ ಮಾರ್ಕ್ಸ್ಗೆ ಬರಬೇಕಾ ಬರೀಬೇಕಾಗುತ್ತೆ ಒಂದು ಕ್ವಶನ್ನ. ಫೈವ್ ಮಾರ್ಕ್ಸ್ ಅಂತಂದರೆ ಟೋಟಲ್ ಆರು ಪ್ರಶ್ನೆಗೆ ನಾವಿಲ್ಲಿ ಉತ್ತರ ಮಾಡಬೇಕಾಗುತ್ತೆ. ಐದಾರಲ ಮೂವತ್ತು, ಇಲ್ಲಿ ಮೂವತ್ತು ಮಾರ್ಕ್ಸ್ ಬಂತು. ಮೊದಲನೇ ಸಾಲಲ್ಲಿ ನಾವು ನೋಡಿದ್ದು ನಮಗೆ ಎರಡೆರಡು ಮಾರ್ಕ್ಸ್ದು ಎರಡೆರಡು ಮಾರ್ಕ್ಸ್ದು ಐದು ಕ್ವಶನ್ ಬರೀಬೇಕಾಗುತ್ತೆ. ಸೊ ಅಲ್ಲಿ ನಮ್ಗೆ ಹತ್ತು ಮಾರ್ಕ್ಸ್ ಸಿಕ್ತು. ನೆಕ್ಸ್ಟು ಎರಡನೇ ಮೇನಲ್ಲಿ ನಾವು ಎರಡನೇದು ಇಲ್ಲಿ ಏನು ಕೊಟ್ಟವ್ರು ನೋಡಿ, ಅದರಲ್ಲಿ ಟೋಟಲ್ ಐದೈದು ಮಾರ್ಕ್ಸ್ದು ಆರು ಕ್ವಶನ್ಗೆ ಉತ್ತರ ಮಾಡಬೇಕಾಗುತ್ತೆ. ಅಲ್ಲಿ ನಮ್ಗೆ ಮೂವತ್ತು ಮಾರ್ಕ್ಸ್ ಸಿಗುತ್ತೆ. ಟೋಟಲ್ ಇಲ್ಲಿಗೆ ನಲ್ವತ್ತು ಮಾರ್ಕ್ಸ್ ಆಯಿತು. ಓಕೆ, ನೆಕ್ಸ್ಟು ಇಲ್ಲಿ ಮೂರನೇದು ನೋಡಿ, ಮೂರನೇ ಕಾಲಮಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದಾಗ ಈ ಕೆಳಗಿನ ಎರಡು ಪ್ರಶ್ನೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳನ್ನು ಉತ್ತರಿಸಿ. ಭಾಗ ಒಂದರಿಂದ ಎಂಟು ಒಟ್ಟು ಮೂರು ಪ್ರಶ್ನೆಗಳು ಕೊಡ್ತಾರೆ. ಭಾಗ ಒಂದು ಅಂದರೆ ಹೇಳಿದ್ದೀನಿ ನಮಗೆ ಯಾವ್ಯಾವ ಪಾಠಗಳು ಬರುತ್ತೆ ಅಂತ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹಾಕಿದ್ದಾರೆ. ಭಾಗ ಎರಡು ಮಾತಿನ ಕೌಶಲ್ಯ, ಬರಹದ ಕೌಶಲ್ಯ, ಇದರಲ್ಲಿ ಮೂರು ಪ್ರಶ್ನೆಗಳು ಬರೀಬೇಕು. ಟೋಟಲಿ ಇಲ್ಲಿ ಮೂರು, ಇಲ್ಲಿ ಮೂರು, ಒಟ್ಟು ಆರು ಪ್ರಶ್ನೆಗಳು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದರಲ್ಲಿ ನೀವು ನಾಲ್ಕು ಪ್ರಶ್ನೆ ಬರೆದ್ರೆ ಸಾಕು. ಎಷ್ಟು? ಹತ್ತು ಮಾರ್ಕ್ಸ್ ಬರೀತಾ ಇರೋದು. ಟೋಟಲ್ ನಾಲ್ಕು ಪ್ರಶ್ನೆ ಬರೀಬೇಕು. ಹತ್ತು ಮಾರ್ಕ್ಸಲ್ಲಿ ಎಷ್ಟು? ನಾಲ್ಕು ಕ್ವಶನ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಅಲ್ಲಿ ನಾಲ್ಕು ಕ್ವಶನ್ ಅಟೆಂಡ್ ಮಾಡಿದ್ರೆ ನಿಮ್ಗೆ ನಲ್ವತ್ತು ಮಾರ್ಕ್ಸ್ ಸಿಗುತ್ತೆ. ಈ ನಲ್ವತ್ತು ಮಾರ್ಕ್ಸು ಮಧ್ಯದಲ್ಲಿ ಮೂವತ್ತು ಮಾರ್ಕ್ಸು ಪ್ಲಸ್ ಫಸ್ಟಲ್ಲಿ ಹತ್ತು ಮಾರ್ಕ್ಸು, ಒಟ್ಟು ಎಂಬತ್ತು ಅಂಕಗಳು ನಿಮಗೆ ಸಿಗುತ್ತೆ. ಸೊ ನೀವು ಈ ಪ್ಯಾಟ್ರನಲ್ಲಿ ಎಕ್ಸಾಮ್ನ ಫಾಲೋ ಮಾಡಿಕೊಂಡು ನೀವು ಓದ್ಕೊಂಡೋಗಿ. So all the best. ಇನ್ನೂ ಏನಾದರೆ ನಿಮಗೆ ಅಪ್ಡೇಟ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಏನಿದೆಯೋ ಅದನ್ನು ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆ ನೆಕ್ಸ್ಟ್ ಆ ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you so much.